ಸಮಸ್ತ ಕನ್ನಡಿಗರ ಹೆಮ್ಮೆ ಹಾಗೂ ನಂಬರ್ 1 ದಿನಪತ್ರಿಕೆಯಾದ ವಿಜಯ ಕರ್ನಾಟಕ ಹೊಸ ಪರಿಕಲ್ಪನೆಯನ್ನು ಓದುಗರ ಮುಂದಿಟ್ಟಿದೆ. ಗ್ರಾಮದ ಸಮಸ್ಯೆ ಹಾಗೂ ಸಾಧನೆ ಅರಿಯಲು ಗ್ರಾಮದಲ್ಲಿಯೇ ವಾಸ್ತವ್ಯ ಹೂಡಿ ಓದುಗರಿಗೆ ಸುದ್ದಿ ಉಣಬಡಿಸುವ ಹೊಸ ಪ್ರಯತ್ನ ಇದಾಗಿದೆ. ಕೊಪ್ಪಳ ಜಿಲ್ಲೆಯ ಬೆಟಗೇರಿ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದಾಗ ಒಂದು ಅಂಶ ಬೆಚ್ಚಿ ಬೀಳಿಸುವಂತಿತ್ತು. ಕಟ್ಟೆ ಮೇಲೆ ಹರಟೆ ಹೊಡೆಯುತ್ತಾ ಕುಳಿತ 40ರಿಂದ 60 ವಯಸ್ಸಿನ ಆಸುಪಾಸಿರುವ ಪುರುಷರು ಗ್ರಾಮ ಪ್ರವೇಶಿಸುತ್ತಿದ್ದಂತೆಯೇ ಕಂಡುಬಂದರು. ದುಡಿಯುವ ವಯಸ್ಸಿಗೆ ಹರಟೆ ಯಾಕೆ ಎಂಬ ಪ್ರಶ್ನೆಗೆ ಅವರಿಂದಲೇ ಉತ್ತರ ಬಂತು. ಕಾಲೇಜು ಶಿಕ್ಷಣ, ಹಾಸ್ಟೆಲ್ ವ್ಯವಸ್ಥೆ ಕನಸಿನ ಮಾತಾಗಿದೆ. ಯಾವುದೇ ದೇಶದ ಅಭಿವೃದ್ಧಿ ಸಾಧಿಸಬೇಕಾದರೆ ಸಾರಿಗೆ ಸಂಪರ್ಕ ವ್ಯವಸ್ಥೆ ಮುಖ್ಯ. ಆ ದೇಶದ ಸಾರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳು ನರನಾಡಿಗಳು ಇದ್ದಂತೆ. ಆದರೆ ಈ ಗ್ರಾಮದಲ್ಲಿ ವಾಸಿಸುವ ಜನರ ನರನಾಡಿಗಳೇ ದುರ್ಬಲವಾಗುತ್ತಿವೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ನರದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಯಾವುದೇ ಓಣಿಯಲ್ಲಿ ಹೋದರೂ ಮಕ್ಕಳ ನರಳಾಟ, ಕಿರುಚಾಟ ಬೆಚ್ಚಿ ಬೀಳಿಸುತ್ತದೆ. ಹೆತ್ತವರು ಮಕ್ಕಳನ್ನು ಆಡಿಸುತ್ತಾ ರಮಿಸುತ್ತಾ ಊಟ ಮಾಡಿಸುವುದಕ್ಕೂ ಸಾಹಸ ಪಡಬೇಕಾಗಿದೆ. ಹೆತ್ತವರು ಹತ್ತಿರ ಸುಳಿಯದಿದ್ದರೆ ಮಕ್ಕಳ ಆರ್ತನಾದ ಮತ್ತೆ ಶುರುವಾಗುತ್ತದೆ. ಗ್ರಾಮದಲ್ಲಿ ವಾಸಿಸುವ ಸರಾಸರಿ ಕುಟುಂಬಗಳಿಗೆ ಹೋಲಿಸಿದರೆ ಮನೆಗೊಂದು ಮಗು ನರದೌರ್ಬಲ್ಯದಿಂದ ನರಳುತ್ತಿದೆ. ಬೆಟಗೇರಿ ಗ್ರಾಮದಲ್ಲಿರುವ ಮಕ್ಕಳ ನಡೆ ನುಡಿ ನೋಡಿದರೆ ಸಮಸ್ಯೆ ಎಂಥದ್ದಿರಬಹುದೆಂದು ನಿಮಗೂ ಅರ್ಥವಾಗುತ್ತದೆ. ಆರಂಭದಲ್ಲಿ ಎಲ್ಲರಂತೆ ಬೆಳೆಯುವ ಮಕ್ಕಳು ಬೆಳವಣಿಗೆಯಾದಂತೆ ನರದೌರ್ಬಲ್ಯದಿಂದ ನರಳುತ್ತಿವೆ. ಇದಕ್ಕೆ ಪರಿಹಾರ ಹುಡುಕುವಂತೆ ಗ್ರಾಮಸ್ಥರು ಮಾಡಿಕೊಂಡ ಮನವಿಗೆ ಬೆಲೆಯಿಲ್ಲದಂತಾಗಿದೆ.
ಕೈಕಾಲು ಹಿಡಿತಾವಂತಾರ್ರಿ ಏನ್ರಿ, ಅದ್ರ ಸಂಬಂಧ ಇದು ಶಕ್ತಿನ ಇಲ್ಲಿಂದ ಈಚೆಗೆ ಭಾಳ ಇದು ಐತೆ ನೋಡ್ರಿ ಆಕಿ. ಈಗ ಆಲೇ ನಾ ಈಗ 3 ವರ್ಷದ್ದು ಇತ್ತು ರೀ ಅದು ಹುಡುಗಿ. 3 ವರ್ಷದ್ದಿದ್ಮೇಲೆ ಹಿಂಗೆ ಕಟ್ಟೆ ಮೇಲೆ ಮಲ್ಕೊಂಡಿದ್ನಿ, ಮನ್ಗಿಸಿದ್ನಿ ರೀ. ನಮ್ಮ ಮನೆಯೊಳಗೆ ಖಾರ ಇತ್ತು ರೀ, ಒಳಗೆ ನೀರು ಮಾಡಕತ್ತಿದ್ದೇವೆ ರೀ. ಆಮೇಲೆ ಹುಡುಗಿ ಕೈಕಾಲು ಸೆಟೆ ಬಂದಂಗಾಗಿ ಚಿಟ್ನೆ ಚೀರಿ ಬಿಡ್ತು ರೀ ಸರ್. ಒಳಗೆ ಬಂದು ಹುಡುಗಿ ನೋಡಿದ್ವಲ್ಲ ರೀ, ಹಂಗೆಲ್ಲ ಕೈ ಕಾಲೆಲ್ಲ ಮುದ್ದೆಯಾಗಿ ಹುಡುಗಿ ಚೀರ.
ಹೆಸರಿಗೊಂದು ಕ್ಯಾಂಪ್ ನಡೆಸಿ ಕುಡಿಯುವ ನೀರಿನಲ್ಲಿ ದೋಷವಿದೆ ಎಂದು ವರದಿ ನೀಡಿ ಆರೋಗ್ಯ ಇಲಾಖೆ ಕೈತೊಳೆದುಕೊಂಡಿದೆ. ಗ್ರಾಮದಲ್ಲಿ ಎಲ್ಲಿ ನೋಡಿದರಲ್ಲೂ ತಿಪ್ಪೆ ಗುಂಡಿಗಳದ್ದೇ ಕಾರುಬಾರು ಎನ್ನುವಂತಿದೆ. ಮೊದಲೇ ಕೃಷಿಕ ಗ್ರಾಮವಾಗಿದ್ದರಿಂದ ಸಗಣಿ ಮತ್ತು ಕಸ ರಾಶಿ ರಾಶಿ ಕಂಡುಬರುತ್ತದೆ. ಗ್ರಾಮಸ್ಥರಿಗೆ ಸೂಕ್ತ ತಿಳುವಳಿಕೆ ನೀಡುವಲ್ಲಿ ಬೆಟಗೇರಿ ಗ್ರಾಮ ಪಂಚಾಯಿತಿ ವಿಫಲವಾಗಿದೆ.
ನನ್ನ ಹೆಸರು ಹಂಸಮ್ಮ.
ಕುಡಿಯೋ ನೀರು ಇಲ್ರಿ. ನಾವು ಇಲ್ಲಿಗೆ ಬಂದು 10-15 ವರ್ಷ ಆತ್ರಿ. ನಮ್ಗೆ ಇಲ್ಲಿ ನಳ ಇಲ್ಲ, ಒಟ್ಟ ಪಾಯ್ಖಾನಿಲ್ಲ, ಕಾಲು ಒದ್ರದವ ನಮ್ಮವು. ಈಗ ಹೋಗ್ಬೇಕಂದ್ರ ಎಲ್ಲರೂ ಅತ್ತ ಸುತ್ತಾರ ಅಷ್ಟು ಬೇಲಿ ಹಚ್ಕೊಂಡ್ಬಿಟ್ಟಿರ್ತಾರ. ದೂರ ಹೋಗಕ್ಕೆ ಒಟ್ಟ ನಮ್ಗೆ ಜಗನ ಇಲ್ಲ ಒಟ್ಟ. ಇದಕ್ಕೆ ನಾವು ಹೆಂಗ್ರಿ ಹೇಳಿ ಹೇಳಿ ನಮ್ಗೆ ಸಾಕತ್ತೆ ಮಾಡಿಕೊಡ್ತೀರಂತಾರೆ. ಏನು ಯಾರೇನು ಮಾಡಲ್ಲ. ಕುಡಿಯೋ ನೀರು ಕುಡಿದ್ರೆ ಕಾಲು ನೋವು ಒಟ್ಟ. ಒಮ್ಮೆ ಉಪ್ಪು ನೀರು ಬಿಡ್ತಾರ, ಒಮ್ಮೆ ಶೇವ್ ನೀರು ಬಿಡ್ತಾರ. ಅವು ಮುಂಜಾನೆ ಶೇವ್ ನೀರು ಬಿಟ್ಟಾವಂತ ತರಕ್ಕೆ ಹೋಗ್ತೀವಲ್ಲ, ಅವು ಎರಡು ಕಲ್ಬೆರ್ಕೆ ಆಗಿ ಉಪ್ಪು ನೀರು ಬಂದ್ಬಿಡ್ತಾವ. ಬಂದವಲ್ಲ ಅವ್ನು ಕುಡಿದು ಬಿಡೋದು, ಹೊಟ್ಟೆ ಜಾಡ್ಸೋದು.
ಗ್ರಾಮದ ಸುತ್ತಲಿನ ರಸ್ತೆಯ ಮೇಲೆಲ್ಲ ಮಲ ಮೂತ್ರ ವಿಸರ್ಜನೆ ಕಂಡುಬರುತ್ತದೆ. ಕುಡಿಯುವ ನೀರಿನ ಸಮಸ್ಯೆಯಿಂದಲೂ ಹೊರತಾಗಿಲ್ಲ. ಎತ್ತರ ಪ್ರದೇಶದಲ್ಲಿರುವ ಗ್ರಾಮಕ್ಕೆ ಏತ ನೀರಾವರಿ ಗಗನಕುಸುಮವಾಗಿದೆ. ಕೇವಲ 6-7 ಕಿಲೋಮೀಟರ್ ಅಂತರದಲ್ಲಿ ತುಂಗಭದ್ರಾ ಜಲಾಶಯವಿದೆ. ಆದರೆ 4 ಕಿಲೋಮೀಟರ್ ಏತ ನೀರಾವರಿ ಮಾಡಲಾಗಿದೆ. ಮುಂದಿನ 3-4 ಕಿಲೋಮೀಟರ್ ನೀರಾವರಿ ಮಾಡುವುದಕ್ಕೆ ಜನಪ್ರತಿನಿಧಿಗಳು ಆಸಕ್ತಿ ವಹಿಸುತ್ತಿಲ್ಲ. ಈಗಾಗಲೇ ಏತ ನೀರಾವರಿಗೆ ಸಂಬಂಧಿಸಿದಂತೆ 2 ಪ್ರಸ್ತಾವನೆಗಳು ಸರ್ಕಾರದ ಮುಂದೆ ಕೊಳೆಯುತ್ತಾ ಬಿದ್ದಿವೆ. ಸದ್ಯದ ಸ್ಥಿತಿಯಲ್ಲಿ ಗ್ರಾಮದಲ್ಲಿ ಅಂತರ್ಜಲ ಕೂಡ ಕುಸಿದಿದೆ. ಭೂಮಿ ಬಿರುಕು ಬಿಟ್ಟು ಜೋಳದ ಬೆಳೆ ಕೈಕೊಟ್ಟಿದೆ. ರೊಟ್ಟಿ ತಿಂದು ಗಟ್ಟಿಯಾಗಬೇಕೆನ್ನುವ ರೈತರ ಬಯಕೆಗೆ ಮಳೆರಾಯ ಮಣ್ಣು ಹಾಕಿದ್ದಾನೆ. ಕೃಷಿಯನ್ನೇ ನಂಬಿದ ಕುಟುಂಬಗಳು ಅತಂತ್ರದಲ್ಲಿವೆ. ಹೊತ್ತು ಮುಳುಗುವ ಹೊತ್ತಿಗೆ ರೈತರು ತಲೆ ಮೇಲೆ ಖಾಲಿಯಾದ.
ಇದು ಡ್ರೈ ಲ್ಯಾಂಡ್ ಆಗಿರೋದ್ರಿಂದ ಪ್ರತಿ ಇಲೆಕ್ಷನ್ನಲ್ಲಿ ನಮ್ಮಲ್ಲಿ ಬರೀ ಚುನಾವಣೆ ಬಂದಂಥ ಎಲ್ಲ ಜನಪ್ರತಿನಿಧಿಗಳು ಆರ್ಸೋಕ್ಕಿಂತ ಮುಂಚೆ ಎಲ್ಲ ಆಶ್ವಾಸನೆ ಕೊಡ್ತಾರೆ. ನೀರು ಈ ಸದ ಇನ್ನೊಂದು 6 ತಿಂಗಳು ಅಥವಾ ವರ್ಷಕ್ಕೆ ನಮ್ಮ ನೀರು ತರ್ತೀವಿ ಅಂತ ಹೇಳಿ ಬರೀ ಜನರಿಗೆ ಬೋಗಸ್ ಆಶ್ವಾಸನೆ ಕೊಟ್ಟು ಓಟ್ ಹಾಕ್ಸ್ಕೊಂಡು ಈ ಪ್ರತಿ ಒಂದು 10 ವಿಧಾನಸಭೆ ಇಲೆಕ್ಷನ್ ಆದರೂ ನಮಗೆ ತುಂಗಭದ್ರಾ ನದಿ ಒಂದು 10 ಕಿಲೋಮೀಟ್ರ್ ಇದೆ. ಯಾರು ಇಲ್ಲಿವರೆಗೆ ಆದರೂ ನೀರನ್ನು ತಂದಿಲ್ಲ, ಏನೂ ಮಾಡಿಲ್ಲ. ಸುಮ್ಮನೆ ಹಾಗೆ ಇಲೆಕ್ಷನ್ ಟೈಮ್ದಾಗ ಅದು ಒಂದು ದೊಡ್ಡ ಹವಾ ಮಾಡೋದು. BJP ಅವರು ಮೊನ್ನೆ ಬೈ ಎಲೆಕ್ಷನ್ದಾಗ ಇದೇ ಒಂದು ದೊಡ್ಡ ಇಶ್ಯೂ ಮಾಡಿ BJP ಅವರು ಓಟ್ ಹಾಕ್ಸ್ಕೊಂಡ್ರು. ಹೊಳ್ಳಿ ಅದರಿಂದ ಏನೂ ಒಂದು ಪ್ರಯೋಜನ ಇಲ್ಲ. ಈ ಮತ್ತು ಕಾಂಗ್ರೆಸ್ನವರು ಈ ಸಲ ಖಂಡಿತ ನಾವು ಇನ್ನೊಂದು 2-3 ತಿಂಗಳಾಗ ನಾವು ಇದು ಮಾಡ್ತೀವಿ ಅಂದ್ರೆ ಇವರು ಇದೇ ಮಾಡಿದ್ರು. ನಮ್ಮಲ್ಲಿ ಮೂಲ ಬೇಡಿಕೆನೇ ಇರೋದು ಅದೇ ರೀ. ನದಿ ಸಮೀಪ ಇದೆ, ಒಟ್ಟು ಅದು ನೀರು ಇಲ್ಲೇ ಸಮೀಪ ಏನೋ ಮಾಡಿ ನಾವು ಯಾರಿಂದರ ಒಂದು ಭರವಸೆ ಆಶೆ ಕಿರಣ ನಾವು ರೈತರು ಎಲ್ಲರೂ ಇದು ಮಾಡಕತ್ತೀವಿ. ಇವತ್ತಿಗೆ ಅದು ಸಾಧ್ಯ ಆಗ್ತಾ ಇಲ್ಲ.